ಸ್ನೇಹಿತರೆ, C R S natikolliadda ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ ನಾವು. ಸಂಪೂರ್ಣ ಅಂದರೆ ನಮ್ಗೆ ತಿಳಿದಿರೋಷ್ಟು ಕೊಡ್ತೀವಿ. ನೋಡಿ, ಇದು ನಮ್ಮ ಫಾರಮ್ಮು, ನಾಗಮಂಗಲ ನಮ್ಮೂರು. ನೋಡಿ, ಈ ಥರ ಹೊರಗಡೆ ಬುಟ್ಟಿ ಕೋಳಿಗಳ ಮೇಯಿಸೋದ್ರಿಂದ ನಿಮಗೆ ಒಳ್ಳೆ ಕೋಳಿ ಶೈನಿಂಗ್ ಬರುತ್ತೆ, ಒಳ್ಳೆ ಆ್ಯಕ್ಟಿವ್ ಆಗಿ ಚೆನ್ನಾಗಿರುತ್ತೆ, ಒಳ್ಳೆ ಗ್ರೋತ್ ಬರುತ್ತೆ. ಈ ಥರ ಕಡ್ಡಿಗಳನ್ನ ನೀವು ಹೊರಗಡೆ ಹಾಕಿ ಜೋಳದ ಕಡ್ಡಿ ಬೆಳೆಸಿ ಈ ಥರ ಕಟ್ ಮಾಡಿ ಹಾಕ್ಬೋದು, ಆರಾಮಾಗಿ ತಿನ್ಕೊಂಡಿರುತ್ತೆ. ನೋಡಿ, ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ. ನೋಡಿ, ಕೋಳಿಗಳನ್ನ ಸಾಕಲಿಕ್ಕೆ ಮೊದಲಿಗೆ ಯಾವ ಥರ ಶೆಡ್ ಇರಬೇಕು, ಅದನ್ನ ಯಾವ ಥರ ನಿರ್ವಹಣೆ ಮಾಡಬೇಕು, ಮತ್ತು ಮರಿಗಳನ್ನ ಯಾವ ಥರ ಬ್ರೂಡಿಂಗ್ ಮಾಡಬೇಕು, ಮರಿಗಳನ್ನ ಎಷ್ಟು ದಿನಕ್ಕೆ ಯಾವ್ಯಾವ ಮೆಡಿಷನ್ ಹಾಕಬೇಕು. ಮೆಡಿಷನ್ ಅಂದರೆ ಅದು ವಿಟಮಿನ್ಸ್ ಟಾನಿಕ್ಗಳು ಹಾಕಬೇಕಾಗುತ್ತೆ. ಮತ್ತು ಹದಿನೈದು ದಿನಕ್ಕೆ ಫಿಫ್ಟಿ ಡೇಸ್ಗೆ ಯಾವ ಥರ ಕೊಕ್ಕನ್ನ ಕಟ್ ಮಾಡಬೇಕಾಗುತ್ತೆ. ಕೊಕ್ಕು ಕಟ್ ಮಾಡದೆ ಹೋದರೆ ನೋಡಿ, ಇಲ್ಲಿ ಕೆಲವೊಂದು ಬಾಲಗಳು ಉಂಟಾಗಿದೆ, ಸೇಮ್ ಅದೇ ಥರ ಪ್ರಾಬ್ಲಮ್ ಆಗುತ್ತೆ. ಮತ್ತು ಕೋಳಿ ಸಾಕೋದ್ರಿಂದ ಎಷ್ಟು ಲಾಭ ಬರುತ್ತೆ, ಯಾವ ಥರ ಈಸಿಯಾಗಿ ಸಾಕ್ಬೋದು, ಮತ್ತು ಅದರಿಂದ ಏನು ತೊಂದರೆ ಏನಾಗುತ್ತೆ, ಅದು ಮೇಯ್ನು ಇಂಪಾರ್ಟೆಂಟ್ ಆಗಿರುತ್ತೆ. ತೊಂದರೆ ಏನಾಗ್ಬೋದು ಅದನ್ನೆಲ್ಲ ಪ್ರತಿಯೊಂದನ್ನು ಭಾಗವಾಗಿ ಭಾಗವಾಗಿ ಬಿಡಿಸಿ ಹೇಳ್ತೀವಿ. ನೋಡಿ, ಇವರು ನಮ್ಮ ಹುಡುಗರು ಕಡ್ಡಿ ಕುಯ್ದು ಇಲ್ಲಿ ಹಾಕಿದ್ದಾರೆ, ಎಲ್ಲ ಕೋಳಿಗಳು ಮೇಯ್ತಾ ಇದೆ. ನಿಮಗೆ ಹೊರಗಡೆ ಫಾರಮಿಂದ ಹೊರಗಡೆ ಯಾವ ಥರ ಜಾಗನ ಮೇಂಟೈನ್ ಮಾಡಬೇಕು ಅಂದರೆ, ಗ್ರೀನರಿ ಇದ್ದಷ್ಟು ಕೋಳಿಗಳು ಹೊರಗಡೆ ಬಂದು ಮೇವನ್ನು ಮೇಯ್ತವೆ, ನೆರಳಲ್ಲಿರ್ತವೆ. ಆದ್ದರಿಂದ ನಿಮಗೆ ಕೋಳಿ ಒಳ್ಳೆ ಬೆಳವಣಿಗೆ ಬರ್ತವೆ. ಹೀಗೆ ಪ್ರತಿಯೊಂದು ಕೂಡ ಹಂತ ಹಂತವಾಗಿ ಏನೇನು ತೊಂದರೆ ಏನಿರುತ್ತೆ, ಯಾವ ಥರ ಬೆಳಿಬೇಕು ಅಂತೇಳಿ ನಾವು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ನೀವು ಏನು ಮಾಡಬೇಕಪ್ಪ ಅಂದರೆ, ಯೂಟ್ಯೂಬ್ ಚ ನಮ್ಮ ಯೂಟ್ಯೂಬ್ ಚಾನಲ್ನ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಮ್ಮ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಪ್ರತಿಯೊಂದು ಮಾಹಿತಿ ಸಿಗುತ್ತೆ, ಮೆಸೇಜ್ ಬರುತ್ತೆ. ಇದರಿಂದ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆದಷ್ಟು ಸ್ನೇಹಿತರು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ಈ ವಿಡಿಯೋಗಳನ್ನ ನೋಡಿ, ಪ್ರತಿಯೊಂದು ವಿಡಿಯೋನ ನೋಡಿ, ನಿಮಗೂ ಹೆಲ್ಪ್ ಆಗುತ್ತೆ, ನಮಗೂ ನಿಮ್ಮಿಂದ ಹೆಲ್ಪ್ ಆಗುತ್ತೆ. ಏನಪ್ಪ ಅಂದರೆ ನಮ್ಮ ಚಾನಲ್ನ ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಿಮ್ಗೆ ಆದಷ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಇನ್ನೂ ತುಂಬ ಜನ ಮಾಹಿತಿ ಇಲ್ಲದಿರಕ್ಕಂಥ ಜನಗಳು ತುಂಬ ಜನ ಇದ್ದಾರೆ. ಆದ್ದರಿಂದ ಫ್ರೆಂಡ್ಸ್, ನಮ್ಮ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನಮ್ಮ ಕೈಲಾದಷ್ಟು ಸಂಪೂರ್ಣ ಮಾಹಿತಿ ನಾವು ಕೊಡ್ತೀನಿ. ನೋಡಿ, ಇದೇ ನಮ್ಮ ಫಾರಮು.
ನೋಡಿ, ನಮ್ಮ ಕೋಳಿಗಳಿಗೆ ಇವಾಗ ಮೂರು ತಿಂಗಳಾಗಿದೆ ಫ್ರೆಂಡ್ಸ್. ಮೂರು ತಿಂಗಳು ಕೋಳಿಗಳಿವು, ಪಕ್ಕಾ ಪ್ಯೂರ್ ನಾಟಿ ಕೋಳಿ. ಸ್ವಲ್ಪ ಮೂಗು ಬಾಲ ಮೂಗು ಕಟ್ ಮಾಡೋದು ಕಮ್ಮಿ ಆಗಿದ್ರಿಂದ ಕೊಕ್ಕನ ಪುಕ್ಕಗಳು ಸ್ವಲ್ಪ ಕಮ್ಮಿ ಆಗಿದೆ. ನೋಡಿ, ಇದು ಯಾವ ಥರ ತೊಂದರೆ ಆಗಿದೆ ಅಂದರೆ, ಏನು ತೊಂದರೆ ಆಯಿತು ಏನು ಇದನ್ನೆಲ್ಲ ನಾವು ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಗೆ ಹಂತ ಹಂತವಾಗಿ ಬಿಡಿಸಿ ಹೇಳ್ತೀನಿ. ನೋಡಿ, ಮೂರು ತಿಂಗಳು ಕೋಳಿ ಇದು. ನೋಡಿ ಫ್ರೆಂಡ್ಸ್, ಏಯ್ ಸದ್ ಮಾಡಬೇಡಿ, ಹಾಕ್ರಪ್ಪ ಕಡ್ಡಿ ಹಾಕಿ ಅಲ್ಲಿ. ನೋಡಿ ಫ್ರೆಂಡ್ಸ್, ಇದು ಮೂರು ತಿಂಗಳು ಕೋಳಿ ನಮ್ದು. ಇನ್ನು ಒಂದ್ ತಿಂಗಳಲ್ಲಿ ಇದು ಕಟಾವು ಬರುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನಾಗಮಂಗಲದಲ್ಲಿ ಮಂಡ್ಯದಿಂದ ನಾಗಮಂಗಲದಿಂದ ಮಂಡ್ಯ ರೋಡಲ್ಲಿ ಒಂದ್ ಕಿಲೋಮೀಟರ್ ಆಗುತ್ತೆ ನಮ್ಮೂರು. ಕೆ ಜಿ ಇನ್ನೂರು ರೂಪಾಯಿಗೆ ನಾವೇ ಡೈರೆಕ್ಟ್ ಸೇಲ್ ಮಾಡ್ತಾ ಇದೀವಿ. ಕೆ ಜಿ ಇನ್ನೂರು ರೂಪಾಯಿ ಅಷ್ಟೇ, ಕೇವಲ ಇನ್ನೂರು ರೂಪಾಯಿ ನಾವೇ ಡೈರೆಕ್ಟ್ ಸೇಲ್ ಮಾಡ್ತಾ ಇದೀವಿ. ಆಸಕ್ತಿ ಇರೋರು ಬಂದು ತಗೊಂಡು ಹೋಗ್ಬೋದು. ಕೆ ಜಿ ಇನ್ನೂರು ರೂಪಾಯಿ ಅಷ್ಟೇನೆ. ನೋಡಿ, ಶೆಡ್ಡಲ್ಲಿ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು ಪ್ರತಿಯೊಂದೂ ಹಂತ ಹಂತವಾಗಿ ಹೇಳ್ತೀವಿ, ಗೊತ್ತಿರೋದನ್ನೆಲ್ಲ ಆದಷ್ಟು ಫ್ರೆಂಡ್ಸ್. ನೋಡಿ, ಇದು ನೋಡಿ ಮೂರು ತಿಂಗಳು ಕೋಳಿಗಳಿದು. ಇನ್ನು ಆ ಕಡೆ ಮರಿಗಳಿದೆ, ಮರಿಗಳದ್ದು ವಿಡಿಯೋ ಮಾಡ್ತೀವಿ, ತೋರಿಸ್ತೀವಿ ನಿಮಗೆ, ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀವಿ. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಕೋಳಿ ಫಾರಂ ನಮ್ಮದು. ಇಲ್ಲಿ ನೋಡಿ, ಹೊರಗಡೆ ನೋಡಿ, ಹೊರಗಡೆ ವರಾಂಡದಲ್ಲಿ ಸುತ್ತ ಈ ಥರ ಕಲ್ಕಂಬ ಹಾಕಿ ಮೆಸ್ ಹಾಕಿದ್ದೇವೆ. ಹೊಲದೊಳಗಡೆ ಈ ಥರ ಜೋಳದ ಕಡ್ಡಿ ನೀವು ಮರಿ ಬಿಟ್ಟ ತಕ್ಷಣ ಬಿತ್ಕೊಂಡ್ರೆ ನಿಮಗೆ ಸಿಕ್ಸ್ಟಿ ಡೇಸ್ ಆದಮೇಲೆ ಕೋಳಿ ಹೊರಗಡೆ ಬಿಡೋದು. ಅಷ್ಟರೊಳಗಡೆ ಎಲ್ಲ ಕಡ್ಡಿ ಬೆಳೆದಿರುತ್ತೆ. ನೀವು ಆರಾಮಾಗಿ ಕೋಳಿಗಳನ್ನ ಹೊರಗಡೆ ಬಿಟ್ಟರೆ ನಿಮ್ಮ ನೆರಳು ಸುಧಾ ಇರುತ್ತೆ, ಆ ಕೋಳಿಗಳು ಆದಷ್ಟು ತಿಂತವೆ. ಆದ್ದರಿಂದ ನಿಮಗೆ ಬಾಲ ಹೋಗೋದು ಕಮ್ಮಿ ಆಗುತ್ತೆ. ನೋಡಿ ನೋಡಿ ಎಲ್ಲ ನಾಟಿ ಕೋಳಿ ಸಾಕೋದು ಈಸಿನೇ ಅಂತಾರೆ, ಬಟ್ ಈಸಿನೇ, ಅದು ಮಾಹಿತಿ ಗೊತ್ತಿರ್ಬೇಕಷ್ಟೇ. ನೋಡಿ, ನಮ್ಮದು ಆ ಕಡೆ ನೋಡಿ ಬರೀ ಹೊಲ ಇದೆ, ಅಲ್ಲಿ ಮರಿ ಬಿಟ್ಟಿದ್ದೀವಿ ಆ ಕಡೆ ಶೆಡ್ಡಲ್ಲಿ. ಹಾಗಾಗಿ ಇವಾಗ ಅಲ್ಲಿ ಕಡ್ಡಿ ಬಿತ್ತಬೇಕು, ಹಂಗಾಗಿ ಖಾಲಿ ಬಿಟ್ಟಿದ್ದೀವಿ. ಟೋಟಲಿ ನೀವು ವರಾಂಡದಲ್ಲಿ ಈ ಥರ ಮೆಸ್ ಹಾಕಿ ಸುತ್ತ ಕವರ್ ಮಾಡ್ಕೊಂಡಿದ್ರೆ ಆರಾಮಾಗಿ ಕೋಳಿ ಸಾಕ್ಬೋದು ಫ್ರೆಂಡ್ಸ್.
ನೋಡಿ, ನಮ್ಮ ಹುಡುಗರು ಕೆಲಸ ಮಾಡ್ತಾ ಇದಾರೆ. ಇವ್ರಿಗೋಸ್ಕರ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಇವನ ಹೆಸರು ಕುಮಾರ ಅಂತ, ಇವನ ಹೆಸರು ಮಂಜ ಅಂತ, ಇವರು ಸೂರಿ ಅಂತೇಳಿ. ಇವರೆಲ್ಲ ನಾಟಿ ನಾಟಿ ಕೋಳಿ ಸಾಕಾಣಿಕೆಗೆ ಸಹಾಯ ಮಾಡ್ತಾ ಇದಾರೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದನ್ನು ಹೇಳ್ತೀನಿ. ಆದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆದಷ್ಟು ಫ್ರೆಂಡ್ಸ್, ಪ್ಲೀಸ್. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ನ ನೋಡಿದ ವೀಕ್ಷಕರಿಗೆಲ್ಲ ನಾನು ನಮಸ್ತೆ ನಮಸ್ಕಾರಗಳು ತಿಳಿಸ್ತೀನಿ. Thank you friends, thank you all.